ಪ್ರೀತಿಯ ವೀಕ್ಷಕರೇ, ನಾವು ಹಿಂದಿನ ವಾರ ನೋಡಿದ್ವಿ ಸಂಬಂಧಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಗಂಡ ಹೆಂಡತಿನಲ್ಲಿ ಪ್ರೀತಿ ಇಲ್ಲ, ಪ್ರೀತಿ ಕಡಿಮೆ ಆಗ್ತಿದೆ ಅಂತ ಗೊತ್ತಾಗೋದು ಹೇಗೆ ಅಲ್ವಾ? ಇವತ್ತು ಪ್ರೀತಿ ಕಡಿಮೆ ಆದಾಗ ಅದನ್ನ ಪ್ರೀತಿನ ಪುನರ್ಜೀವನಗೊಳಿಸೋದು ಹೇಗೆ ನೋಡೋಣ. ಪ್ರೀತಿ ಇಲ್ಲ ಅಂತ ನಿಮ್ಗೆ ಗೊತ್ತಾಗ್ತಿದೆ, ಸಂಬಂಧದಲ್ಲಿ ಇನ್ನು ಮುಗೀತಾ ಇದೆ, ಇದಿಷ್ಟೇ ಸಾಕು ಅಂತ ಅನಿಸ್ತಾ ಇದೆ. ಅವಾಗ ಏನ್ ಮಾಡ್ಬೇಕು? ನಂಬರ್ ಒನ್, ಪ್ರೀತಿ ಯಾಕೆ ನಮ್ಗೆ ಆಗ್ತಾ ಇಲ್ಲ, ಉಸಿರುಗಟ್ಟಿಸ್ತಾ ಇದೆ ಕೇಳ್ಬೇಕು. ಪ್ರೀತಿ ಉಸಿರುಗಟ್ಟಿಸೋದು ತುಂಬಾ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಮತ್ತು ಖಾಸಗಿತನ ಎರಡೂ ಕಳೆದುಕೊಂಡಾಗ. ನನಗೇನ್ ಮಾಡ್ಬೇಕು ಅದನ್ನು ಮಾಡೋದಕ್ಕೆ ನನ್ನ ಜೊತೆಗಿರುವ ವ್ಯಕ್ತಿ ಬಿಡ್ತಾ ಇಲ್ಲ. ಹಾಗೆ ನನ್ನ ವೈಯಕ್ತಿಕ ವಿಷಯ ಅದು ಯಾರೇ ಆಗಿರ್ಲಿ, ಅವರು ಅವರೇನೆ, ಅದು ಫೋನು ಇರ್ಲಿ ಅಥವಾ ಮೊಬೈಲ್ ಇರ್ಲಿ, ಪ್ರತಿ ಒಂದಕ್ಕೂ ನಾನು, ಅಥವಾ ಬ್ಯಾಂಕ್ ಅಕೌಂಟ್ ಇರ್ಲಿ, ಎಲ್ಲದಕ್ಕೂ ನಾನು ಉತ್ತರ ಕೊಡ್ಬೇಕು, ಸ್ಪಷ್ಟನೆ ಕೊಡ್ಬೇಕು. ನಾನು ಏನ್ ಮಾಡ್ತೀನಿ ಅದಕ್ಕೆ ಸ್ಪಷ್ಟನೆ ಕೊಡ್ಬೇಕು, ಏನ್ ತಿಂತೀನಿ, ಏನ್ ಮಾಡ್ತೀನಿ, ಪ್ರತಿ ಒಂದನ್ನು ನಾನು ನನ್ನ ಜೊತೆಗಾರ ಅಥವಾ ಜೊತೆಗಾತಿಯ ನಿರೀಕ್ಷೆಯಂತೆ ಮಾಡ್ಬೇಕು. ಈ ತರ ಎಲ್ಲ ಆದಾಗ ಅದು ಉಸಿರುಗಟ್ಟಿಸುತ್ತಲ್ಲ. ಈ ಉಸಿರುಗಟ್ಟಿಸಿದಾಗ ಆ ಸಂಬಂಧ ಸತ್ತು ಹೋಗುತ್ತೆ. ಅದಕ್ಕೆ ಮೊಟ್ಟ ಮೊದಲಾಗಿ ಆ ರೀತಿಯ ಪ್ರವೃತ್ತಿ ನಿಮಗೋ ಅಥವಾ ನಿಮ್ಮ ಸಂಗಾತಿಗೋ ಇದ್ರೆ ಅದನ್ನ ಬಿಡ್ಬೇಕು. ಯಾವುದೇ ಕಾರಣಕ್ಕೂ ಅವರ ಖಾಸಗಿ ಜೀವನಕ್ಕೆ ಎಂಟ್ರಿ ಕೊಡಬಾರ್ದು. ಅಂದ್ರೆ ಎಷ್ಟೇ ಇರ್ಲಿ ಖಾಸಗಿ ನಾನಲ್ವಾ, ನನ್ನ ಇದ್ಬಿಟ್ಟು ಏನ್ ಹೇಳೋದು ಅಂತ ನೀವು ಪ್ರಶ್ನೆ ಮಾಡಬೇಡಿ. ಪ್ರತಿಯೊಬ್ಬ ವ್ಯಕ್ತಿನೂ ಇಂಡಿವಿಜುವಲ್ ಆಗಿ ಸರಿನೇ, ಅದು ತಪ್ಪು ಸರಿ ಅಂತಲ್ಲ, ಆತ ವ್ಯಕ್ತಿ ಅಷ್ಟೇ. ಅವನ ಜೊತೆಗೆ ಬೇರೆ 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 ರೀತಿಯ ಸಂಬಂಧಗಳು, ಸಂಬಂಧಿಕರು ಹಣ್ಕೊಳ್ತವೆ. ಬಟ್ ಆ ವ್ಯಕ್ತಿ ಅವನು ಮುಖ್ಯ, ಅವನಿಗೆ ಅವನು ಮುಖ್ಯ. ಅವನ ಪರಿಧಿಯೊಳಗೆ ನೀವು ಹೋಗ್ಬಿಟ್ಟು ನೀನು ಅದು ಮಾಡಬೇಡ, ಇದು ಮಾಡಬೇಡ, ಅದು ಮಾಡು, ಇದು ಮಾಡು ಅಂದಾಗ ನಿಮ್ ಬಗ್ಗೆ ಗೌರವನೂ ಹೋಗುತ್ತೆ, ಆ ಒಂದು ಸಂಬಂಧವನ್ನು ಕಳೆದುಕೊಳ್ಳೋದಕ್ಕೆ ಆ ವ್ಯಕ್ತಿ ನೋಡ್ತಾನೆ ಅಥವಾ ನೋಡ್ತಾಳೆ. ಆದ್ರಿಂದ ಆ ಇದರಲ್ಲಿ ನೀವೇ ಮಾಡ್ತಿದ್ರೆ ದಯವಿಟ್ಟು ನಿಲ್ಲಿಸಿ, ಅಥವಾ ನಿಮ್ಮ ಸಂಗಾತಿ ಮಾಡ್ತಿದ್ರೆ ನೋಡು ಇದು ಸರಿಯಲ್ಲ, ನೀನ್ ಈಗ ಮಾಡ್ತಿರೋದು ಸರಿ ಇಲ್ಲ, ಇದರಿಂದಾಗಿ ನನಗೆ ನಿನ್ ಮೇಲೆ ಇಂಟ್ರೆಸ್ಟ್ ಕಡಿಮೆ ಆಗ್ತಿದೆ, ನೀನ್ ಈ ತರ ಮಾಡೋದ್ರಿಂದ ನನ್ಗೆ ನೀನ್ ಇಷ್ಟ ಆಗ್ತಾ ಇಲ್ಲ ಅನ್ನೋದನ್ನ ಹೇಳೋದನ್ನ ಕಲಿಬೇಕು. ತುಂಬಾ ಜನ ಹೇಳೋದೇ ಇಲ್ಲ, ಅಯ್ಯೋ ಹಂಗ ಅನ್ಕೊಂಡ್ಬಿಟ್ರೆ ಹಿಂಗ ಅನ್ಕೊಂಡ್ಬಿಟ್ರೆ ಅಂತ. ಆ ಪ್ರೀತಿ ಸತ್ತು ಇವ್ರಿಗೆ ಬೇರೆ ಕಡೆ ಆಕರ್ಷಣೆ ಬೆಳೆಯೋ ತನಕ ಇವ್ರು ವೇಟ್ ಮಾಡ್ತಾರೆ. ಆ ವ್ಯಕ್ತಿ ಬೇಕೇ ಆಗಿಲ್ಲ ಅಲ್ಲ, ಹಾಗಲ್ಲ. ನೀವು ಇಡೀ ಸಮಾಜಕ್ಕೆ ಬದ್ಧರಾಗಿರ್ತಿರೋ ಬಿಡ್ತಿರೋ, ಆದ್ರೆ ನಿಮ್ಮ ಮನಸ್ಸಿಗೆ ನೀವು ಬದ್ಧತೆಯನ್ನು ಇಟ್ಕೋಬೇಕು. ಈ ಸಂಬಂಧ ನಾನು ಕೊನೆಯವರೆಗೆ ಹಾಯಿಸ್ತೀನಿ ಅನ್ನುವ ಪ್ರೀತಿ ಕಾಳಜಿ ಇದ್ರೆ ಮಾತ್ರ ವಿವಾಹ ಅನ್ನುವಂತಹ ಬಂಧನಕ್ಕೆ ಬಂಧಿತರಾಗಬೇಕು. ಇಲ್ಲಾಂದ್ರೆ ಮುಕ್ತವಾಗಿ ಸುಮ್ಮನೆ ಯಾವುದು ಬೇಡ ಅಂತ ಇದ್ಬಿಡೋದು ಒಳ್ಳೇದು. ವಿವಾಹ ಅಂತ ಒಂದು ಪವಿತ್ರವಾದ ಸಂಬಂಧದಲ್ಲಿ ಬಂಧಿ ಆದ್ಮೇಲೆ ಮಾನಸಿಕವಾಗಿ ಈ ತರದ ಒಂದು ಜೀವನ ಪರ್ಯಂತ ಅದರ ಉಳುವಿಕೆಗಾಗಿ ಹೋರಾಡುವ ಮನಸ್ಥಿತಿ ಇಟ್ಕೊಬೇಕು. ಅವಾಗ ನೇರವಾಗಿ ನಿಮ್ಗೆ ನಿಜವಾಗ್ಲೂ ಪ್ರೀತಿ ಇದ್ರೆ ಹೇಳ್ತೀರಾ, ಏ ನಂಗೆ ಈ ತರ ಎಲ್ಲ ಇಷ್ಟ ಆಗಲ್ಲಪ್ಪ, ನಿಮ್ ಮಧ್ಯೆ ನನ್ ಮಧ್ಯೆ ಬಂದು ಈ ತರ ಹೇಳೋದು ಇಷ್ಟ ಆಗಲ್ಲ, ನಾನು ಹೆಂಗಿದ್ದೀನಿ ಹಂಗಿರ್ತೀನಿ, ನಿಂಗೆ ಇಷ್ಟ ಆದ್ರೆ ಇರು, ಇಲ್ಲಾಂದ್ರೆ ಹೋಗ್ತಾ ಇರು ಅನ್ನೋ ಲೆವೆಲಿಗೆ ನೀವಿರ್ತೀರಾ. ಅದು ನಿಜವಾದ ಪ್ರೀತಿ. ಅದೇ ಇಲ್ಲದೆ ಹೋದ್ರೆ ಫಸ್ಟ್ ಡೇ ಇಂದನೇ ಕಾಂಪ್ರಮೈಸ್ ಮಾಡ್ಕೊಳ್ತೀರಾ, ಎಲ್ಲದಕ್ಕೂ ಆಯ್ತು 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 ನೀನ್ ಹೇಳದೆ ಸರ್ವಜ್ಞ, ನೀನೇ ಸರ್ವಜ್ಞ ಅಂತ ಹೇಳ್ಕೊಳ್ತೀರಾ. ಆಮೇಲೆ ಅವ್ರು ಹೇಳ್ದಂಗೆ ಬದಲಾಗ್ತಾ ಹೋಗ್ತೀರಾ. ಆಮೇಲೆ ಒಂದಿನ ಉಸಿರು ಕಟ್ಟುತ್ತೆ, ಅವಾಗ ವಾಪಸ್ ಹೇಳಕ್ಕಾಗಲ್ಲ, ಯಾಕಂದ್ರೆ ನೀವೇ ಕಟ್ಕೊಂಡು ಸುಳ್ಳಿನ ಗೋಪುರ. ಅವಾಗ ಅದು ಕೆಡಗೋಕ್ಕೂ ಆಗೋದಿಲ್ಲ, ಬಿಡೋಕ್ಕೂ ಆಗಲ್ಲ, ಆ ತರ ಆಗೋಗುತ್ತೆ. ಆದ್ರಿಂದ ಫಸ್ಟಿಂದನೇ ಒಂದು ಬೌಂಡ್ರಿಯನ್ನ, ಒಂದು ಮಿತಿಯನ್ನ ತಿಳಿಸಿಬಿಡಿ. ನೋಡಿ, ನನ್ನ ಮಿತಿ ಇದು, ನನ್ನ ಇದ್ರೊಳಗಡೆ ನೀವು ಬರಕೂಡುದು ಅನ್ನೋದನ್ನ ಫಸ್ಟಿಂದನೇ ಹೇಳ್ಬಿಟ್ರೆ ಸಮಸ್ಯೆ ಇಲ್ಲ. ನೀವು ಬಗ್ಸ್ಬೇಡಿ, ಅವ್ರನ್ನೂ ಬಗ್ಸದೆ ಹೋಗಿ ಬಗ್ಗಕ್ಕೆ ಹೋಗ್ಬೇಡಿ. ಅವಾಗ ಈ ಸಂಬಂಧ ಸರಿ ಹೋಗುತ್ತೆ. ಇದು ಒಂದೇದು. ಎರಡನೇದು ಅಂತಂದ್ರೆ ಪ್ರೀತಿ ವಿಶ್ವಾಸದ ಮೇಲೆ ನಿಂತ್ಕೊಂಡಿರುತ್ತೆ, ಪ್ರತಿ ಒಂದು ಮಾತಿನಲ್ಲಿ ನಿಂತ್ಕೊಂಡಿರುತ್ತೆ. ಯಾವುದನ್ನು ನಿಮ್ಮ ಜೀವನದಲ್ಲಿ ಆಗ್ತಿರೋದನ್ನ ಮುಚ್ಚಿಡಬೇಡಿ. ನಿಮ್ಗೆ ಯಾವ್ದೋ ಒಬ್ಬ ಗಂಡಸು ಅಥವಾ ಯಾವ್ದೋ ಒಬ್ಬ ಹುಡುಗ ಇವ್ರ ಜೊತೆಗೆ ಒಂದು ಆಕರ್ಷಣೆ ಬೆಳೀತಿದೆ ಅಥವಾ ಏನೋ ಒಂದು ಘಟಿಸಿದೆ ಅಂದ್ರೆ ಗಂಡನೊಂದಿಗೆ ಮುಚ್ಚುಮರೆ ಮಾಡಬೇಡಿ, ಮುಕ್ತವಾಗಿ ಹೇಳ್ಕೊಳ್ಳಿ. ಅದು ಡೈವರ್ಸ್ ವರೆಗೂ ಹೋಗ್ಬೋದು, ಅಥವಾ ಆತ ಅಥವಾ ಆಕೆ ಹೆಂಡತಿನೂ ಅಷ್ಟೇನೆ, ಗಂಡ ಆದವನು ಅಷ್ಟೇನೆ. ಎಸ್, ನನಗೆ ಈ ತರ ಒಂದು ಸಂಬಂಧ ಘಟಿಸ್ಬಿಡ್ತು, ನಾನು ಟೂರ್ಗೆ ಹೋಗಿದ್ದೆ ಅಥವಾ ಏನೇನೋ ಆಯ್ತು, ಯಾವ್ದೋ ಒಂದ್ ಗಳಿಗೆಯಲ್ಲಿ ಆ ಘಟನೆ ಘಟಿಸ್ತು ಅಂದ್ರೆ ಬೇರೆಯವರಿಂದ ಹೇಳೋ ಬದಲು, ಹೇಳಿಸ್ಕೊಳ್ಳೋ ಬದಲು ನೀವೇ ನಿಂತ್ಕೊಂಡು, ಎಸ್ ನನ್ನಿಂದ ಈ ತರ ಒಂದು ತಪ್ಪಾಗೋಯ್ತು, ಇನ್ನು ಅಂತ ಮಾಡೋದಿಲ್ಲ, ನನ್ಗೆ ಈ ತರ ಒಂದು ಪರಿಸ್ಥಿತಿ ಎಲ್ಲ ಆಯ್ತು, ಕ್ಷಮಿಸು ಕ್ಷಮಿಸು ಅಂತ ಅಂದ್ಬಿಟ್ರೆ ಎಷ್ಟೋ ಸಂಬಂಧಗಳು ನಿಧಾನವಾಗಿ ಸರಿ ಹೋಗ್ಬಿಡ್ತವೆ. ಅದರಿಂದ ನಾನು ನಾನೇ ಇಲ್ಲಪ್ಪ, ನನ್ ಹಂಗ್ ನೀನ್ ಸರಿ ಇದ್ದದಕ್ ನಾನು ಹೋದೆ, ನೀನ್ ಸರಿ ಇದ್ರೆ ನಾನು ಹೋಗ್ತಿರ್ಲಿಲ್ಲ, ನಾನು ಮಾಡೇ ಇಲ್ಲ, ಈ ತರದನ್ನೆಲ್ಲ ಹೇಳಿದ ತಕ್ಷಣ ಎದುರಿನ ವ್ಯಕ್ತಿ ಜಿದ್ದಿಗೆ ನಿಂತ್ಕೊಳ್ತಾನೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಅಲ್ಲಿ ಮತ್ತೆ ಪ್ರೀತಿ ಹುಟ್ಟೋದಿಲ್ಲ, ವಾಪಸ್ ಬರೋದಿಲ್ಲ. ಅದ್ರ ಬದಲು ಇಲ್ಲ, ಈ ತರ ಆಗೋಯ್ತು, ಕ್ಷಮಿಸಿ, ಸಾರಿ, ನಿಂಗೆ ಈ ಕ್ಷಮಿಸೋಕ್ಕಾಗಲ್ಲ ಅಂದ್ರೆ ನಾವು ದೂರ ಇರೋಣ ಅಥವಾ ದೂರ ಆಗೋಣ. ಈ ತರ ಒಬ್ರಿಗೊಬ್ರು ಗೌರವಯುತವಾಗಿ ನಡೆದುಕೊಂಡಾಗ ಅಲ್ಲಿ ಮತ್ತೆ ಪ್ರೇಮ ಪಲ್ಲವಿಸುವ ಎಲ್ಲ ಸಾಧ್ಯತೆ ಇರುತ್ತೆ. ಇದನ್ನ ಅರ್ಥ ಮಾಡ್ಕೋಬೇಕು. ಪ್ರೀತಿ ಇನ್ನು ಒಂದ್ ವೇಳೆ ಹೆಂಡತಿ ಅಥವಾ ಯಾರಿಗೋ ಅವ್ರಿಗೆ ಗೊತ್ತಾದ್ರೆ ಏನ್ ಮಾಡೋದು ಅಂತ ಸಂದರ್ಭದಲ್ಲಿ ಮೋಸ ಮಾಡಿದ್ದಾರೆ ಅಂತ ಗೊತ್ತಾದ್ರೆ ನೀವು ಅದಕ್ಕೆ ನಾವು ಹೇಳಿದ್ದೆ ಫಸ್ಟಿಗೆ ಒಂದು ವಿವಾಹೇತರ ಸಂಬಂಧ ಯಾಕಾಗುತ್ತೆ ಅಂತ. ಅವಾಗೂ ಅಷ್ಟೇನೆ, ನೀವು ಕ್ಷಮಿಸಿ ಅದನ್ನ ಮರೆಯುವಂತ ಸಾಧ್ಯತೆ ಇದ್ರೆ ಖಂಡಿತವಾಗಿಯೂ ಕ್ಷಮಿಸಿ ಮರೆತು ಒಂದು ಅವಕಾಶವನ್ನು ಕೊಟ್ಟು ಮುನ್ನಡೆಯಿರಿ. ಯಾಕೆಂದ್ರೆ ಜೀವನದಲ್ಲಿ ಮನುಷ್ಯ ಮಾಡೋದು ಸಹಜ, ಅವನು ತಪ್ಪು ಮಾಡ್ತಾನೆ. ಮನುಷ್ಯ ತಪ್ಪು ಮಾಡೋದ್ರಿಂದನೇ ಆತ ಮನುಷ್ಯನಾಗಿರೋದು, ದೇವರಾಗಿಲ್ಲ. ಹಾಗಾಗಿ ಒಂದು ಚಾನ್ಸನ್ನ ಕೊಟ್ಟು ನೋಡೋಣ ಅಂತ ಕೊಟ್ಟು ನೋಡಬಹುದು. ಯಾಕಂದ್ರೆ ಈ ಜಗತ್ತಲ್ಲಿ ನೀವು ಅಯ್ಯೋ ನನ್ನ ಪವಿತ್ರತೆ, ಅವರ ಪವಿತ್ರತೆ ಹಾಳಾಗೋಯ್ತು, ಅವಳು ಶೀಲ ಕಳ್ಕೊಂಡ್ಬಿಟ್ಲು, ನಾನು ಶೀ ನನ್ನ ಮನೆಯವರು ನನ್ನ ಜೊತೆ ನಿಷ್ಠೆಯಿಂದ ಇಲ್ಲ, ಅವಳ ಜೊತೆ ಹೋಗಿದಂತ ಜೀವನ ಪರ್ಯಂತ ಸಾಧಿಸಿ ನರಕ ಮಾಡಿಕೊಳ್ಳುವ ಎಷ್ಟೋ ಹೆಂಡತಿಯರನ್ನ ನಾನು ನೋಡಿದ್ದೀನಿ. ಅದ್ರ ಬದಲು it's okay, ಆ ಥರ ಆಗಿರ್ಬಹುದು, it's okay ಅಂತ ಹೇಳಿ ಅಕ್ಸೆಪ್ಟ್ ಮಾಡಿಕೊಂಡು ತುಂಬಾ ಚೆನ್ನಾಗಿ ಹೋದ ಅಪರೂಪಕ್ಕೂ ಸಿಗ್ತಾರೆ. ಅದು ಪ್ರಬುದ್ಧವತೆಯ ಒಂದು ಲಕ್ಷಣ. ಪ್ರೀತಿಯನ್ನ ಉಳಿಸ್ಕೊಳ್ಬೇಕು, ನಾನು ಪ್ರೀತಿಗೆ ಮತ್ತೊಂದು ಅವಕಾಶ ಕೊಡ್ಬೇಕು ಹೇಳಿದ್ನಲ್ಲ, ಆ ಬದ್ಧತೆಯ ಲಕ್ಷಣ ಅದು ಪ್ರೀತಿ, ಆಯ್ತಾ? ಇನ್ನೊಂದು ಅಂದ್ರೆ ನಾಲ್ಕನೇದು ಸ್ಟೆಪ್ ಅಲ್ಲಿ ಹೇಳಿದೆ, ಮಗು. ಆ ಮಗುವಿನ ಮುಖ ನೋಡ್ಕೊಂಡಾದ್ರೂ ನಾನು ಕಾಂಪ್ರಮೈಸ್ ಮಾಡ್ಕೊಬೇಕು ಅಂತ ಎಷ್ಟೋ ಜನ ಹೆಂಡತಿಯರು ಇಷ್ಟೇ ಸಾಕು ಅಂತಿದ್ರು ಮತ್ತೆ ಆ ಮಗುವಿನ ಮುಖ ನೋಡ್ಕೊಂಡು ಏನ್ ಮಾಡ್ತಾರೆ. ಅದು ಸರಿಯಾದ ಕ್ರಮ ಅಲ್ಲ. ಮಗುವಿನ ಮುಖ ನೋಡ್ಕೊಂಡು ಮಗು ಈ ಸಂಬಂಧದಿಂದಾಗೆ ಹುಟ್ಟಿದ್ದು ಅಂತ ಅನ್ಕೊಂಡು ಅನ್ಕೊಂಡು ಮತ್ತೆ ಆ ಮಗುವಿನ ಮೇಲೆ ಪರಿಣಾಮ ಬಿಡೋ ಬೀರುವ ಅವಶ್ಯಕತೆ ಇಲ್ಲ. ಅದು ಮತ್ತೆ ನೀವು ಸಮಾಜಕ್ಕೆ ಒಂದು ದೊಡ್ಡ ದ್ರೋಹ ಮಾಡ್ದಂಗೆ. ಆ ಮಗು ಅದನ್ನೇ ಕಲಿಯುತ್ತೆ, ಆಮೇಲೆ ಅದು ಚೀಟಿಂಗ್ ಕಲಿಯುತ್ತೆ, ಮೋಸ ಕಲಿಯುತ್ತೆ, ಆಮೇಲೆ ಪ್ರೀತಿ ರಾಹಿತ್ಯವಾಗಿ ಬದುಕೋದು, ಅಯ್ಯೋ ಈ ಜಗತ್ತೆಲ್ಲ ಬರೀ ಸುಳ್ಳು ಮೋಸ ವಂಚನೆಯಿಂದನೇ ತುಂಬಿದೆ, ಹಂಗಾಗಿ ನನಗೂ ಮದ್ವೆ ಈ ತರ ಪ್ರೀತಿ ಗೀತಿಯಲ್ಲೆಲ್ಲ ಆಸಕ್ತಿ ಇಲ್ಲ, ಈ ತರ ಅನ್ಕೊಂಡು ಅದು ಬೆಳೆಯುತ್ತೆ. ಅದ್ರ ಬದಲು ಇಲ್ಲ ಮಗು, ನನಗೆ ಇನ್ನ ಇಲ್ಲಿ ವರ್ಕ್ ಮಾಡಕ್ ಆಗ್ತಿಲ್ಲ, ನಿನ್ನ ಗಂಡ ನಿನ್ನ ನಿಮ್ಮ ಅಪ್ಪನ ಜೊತೆಗೋ ನಿಮ್ಮ ಅಮ್ಮನ ಜೊತೆಗೋ ನನ್ಗೆ ಹೆಣಗಾಡಕ್ ಆಗ್ತಾ ಇಲ್ಲ ನೋಡಿ, ಈ ತರ ನಾವು ಅಂದ್ಕೊಂಡಿದ್ದೀವಿ, ನಾವು ಬೇರೆ ಆಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ, ಹಾಗಾಗಿ ನೀನು ಈಗ ಅರ್ಥ ಮಾಡ್ಕೊಂಡ್ರೆ ಒಳ್ಳೇದು, ಆ ತರ ನೀನೇನ್ ಹೇಳ್ತೀಯ, ಈ ತರ ಮಗುವಿನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಗುವಿನ ಹತ್ರ ಮಾತಾಡಿ ಇಬ್ರು ಮ್ಯೂಚುವಲ್ ಆಗಿ ಬೇರೆ ಆದ್ರೆ ಆ ಪ್ರೀತಿ ಮತ್ತೆ ಪಲ್ಲವಿಸ್ಬೋದು. ಹೌದು, ಖಂಡಿತ. ಯಾವಾಗ ನಾವು ಪ್ರಾಮಾಣಿಕವಾಗಿ ಮುಕ್ತವಾಗಿ ಮಾತಾಡ್ತೀವಿ ಅವಾಗ ಪ್ರೀತಿ ಮತ್ತೆ ಮತ್ತೆ ಘಟಿಸುತ್ತೆ. ಯಾವಾಗ ನಾವು ಮುಕ್ತತೆ ಇಲ್ಲದೆ ಅದು ಹಾಗಾಗ್ಬಿಟ್ರೆ ಹೀಗಾಗ್ಬಿಟ್ರೆ ಅಂತ ಅನ್ಕೊಂಡು ಮಾತಾಡೋದಿಲ್ಲ, ಅವಾಗ ಪ್ರೀತಿ ಮತ್ತೆ ಘಟಿಸಲ್ಲ. ನಮ್ಮೊಂದಿಗೆ ನಾವು ಪ್ರೀತಿಯನ್ನ ಕಳೆದುಕೊಳ್ತೀವಿ, ಹಾಗೆ ನಮ್ಮ ಸುತ್ತಲೂ ಮುತ್ತಲು ಇರುವರ ಜೊತೆಗೂ ಪ್ರೀತಿಯನ್ನ ಕಳೆದುಕೊಳ್ಬಿಡ್ ಕಳೆದುಕೊಂಡ್ಬಿಡ್ತೀವಿ. ಇದನ್ನ ಗಮನಿಸಬೇಕು ಬಹಳ ಮುಖ್ಯವಾಗಿ. ಆಮೇಲೆ ಇನ್ನೊಂದು ಅಂತಂದ್ರೆ ಪ್ರೀತಿಯನ್ನ ಕಳೆದುಕೊಳ್ಳುವ ಮತ್ತು ಕಟ್ಟಿಕೊಳ್ಳುವ ವಿಷಯಕ್ಕೆ ಬಂದಾಗ ಒಂದು ಮುಖ್ಯವಾದ ವಿಚಾರ ಅಂದ್ರೆ ಮುಕ್ತವಾಗಿ ಮಾತನಾಡುವ ಅವಕಾಶವನ್ನ ಇಬ್ರು ಕೊಟ್ಕೊಳ್ಳುವಂಥದ್ದು.
ತುಂಬಾ ಜನ ಹೇಗೆ ಅಂದ್ರೆ ಮಾತೆತ್ತಿದ್ರೆ ಅದನ್ನ ಸ್ಟಾಪೇ ಮಾಡ್ಬಿಡ್ಬೇಕು. ಅಯ್ಯೋ ಈಗ ನಂಗೆ ಸಮಯ ಇಲ್ಲ, ನನಗೆ ಕೇಳಕ್ಕಿಲ್ಲ, ನೀನ್ ಏನ್ ಹೇಳ್ತೀಯ ಅಂತ ನಂಗೆ ಗೊತ್ತು ಬಿಡು, ಫಸ್ಟಿಗೆ ಆ ಥರ ಮಾಡ್ಬಿಟ್ಟು ಯಾವುದೇ ಕಾರಣಕ್ಕೂ ಎದುರುಗಡೆ ಇರುವ ವ್ಯಕ್ತಿ ಏನೋ ತನ್ನ ವಿಷಯವನ್ನು ಹೇಳಕ್ ಬಂದಾಗ ಹೇಳಕ್ ಕೊಡದೆ ಹೋಗುವಂಥದ್ದು, ಅಥವಾ ಹಾಗೊಂದ್ ವೇಳೆ ಹೇಳ್ಬಿಟ್ರೆ ದೊಡ್ಡಾತಿ ದೊಡ್ಡ ಬೇಡಿಕೆ ಇಟ್ಬಿಡೋದು. ಉದಾಹರಣೆಗೆ ಆತ ಬಂದು ಈ ತರ ತಪ್ಪಾಗೋಗಿದೆ, ನಂಗೆ ಆಗ್ತಾ ಇಲ್ಲ ನಿನ್ ಜೊತೆ ಬದುಕಕ್ಕೆ, ನಾವೊಂದ್ ಕೆಲಸ ಮಾಡೋಣ, ನಾವ್ ಇವಾಗ ನನಗೆ ಡೈವರ್ಸ್ ಕೊಟ್ಬಿಡು, ನಾನು ಬೇರೆ ಎಲ್ಲರೂ ನೋಡ್ಕೋತೀನಿ, ನಂಗೆ ಆಗ್ತಿಲ್ಲ ನಿನ್ ಜೊತೆ ಬದುಕೋದಕ್ಕೆ ಅಂತ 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 ಅಂದ್ ಇಟ್ಕೊಳ್ಳಿ. ಅಥವಾ ಹೆಂಡತಿ, ಅಯ್ಯೋ ನನಗೆ ನಿನ್ ಜೊತೆ ಬದುಕಕ್ಕೆ ಆಗ್ತಾ ಇಲ್ಲ, ನನಗೆ ನಾನು ಬೇರೆ ಯಾರನ್ನಾರು ನೋಡ್ಕೋತೀನಿ, ಇಂತಿಂಥ ಕಾರಣ ನಿನ್ ಜೊತೆ ನನ್ಗಿರಕ್ ಆಗ್ತಿಲ್ಲ ಅಂತ ಹೆಂಡತಿ ಹೇಳ್ಬಿಟ್ಲು ಅಂತ ಇಟ್ಕೊಳ್ಳಿ. ಅವಾಗ ಗಂಡ ಅಥವಾ ಹೆಂಡತಿ, ಅಯ್ಯೋಯ್ಯೋ ಏನು ನೀನ್ ಅಂತವಳು, ನಿಮ್ಮ ಮನೆಯವರೆಲ್ಲ ಅಂತವ್ರು, ನಿನ್ನ ತವ್ರ ಮನೆಯವ್ರಂತವ್ರು, ನಿಮ್ಮ ಈ ಕಡೆಯವ್ರಂತವ್ರು, ಇಂಥವ್ರು ಅಂತ ದೊಡ್ಡ ಜಗಳ ತೆಗೆದ್ಬಿಟ್ಟು ಆಮೇಲೆ ಎಲ್ಲರನ್ನೂ ಕರೆಸಿ ದೊಡ್ಡ ದೊಡ್ಡ ಪಂಚಾಯತಿ ಮಾಡಿ ಪೊಲೀಸ್ ಸ್ಟೇಷನ್ವರೆಗೆ ಹೋಗಿ ಆಮೇಲೆ ಏನೇನೋ ಬ್ಲಾ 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 ಮಾಡಿ ಸಿಕ್ಕಾಪಟ್ಟೆ ಪರಿಹಾರ ಕೇಳಿ ಇನ್ನೇನೇನೋ ಮಾಡ್ಬಿಟ್ರು ಅಂತಂದ್ರೆ ಈ ಜಗತ್ತಲ್ಲಿ ಯಾವ ಹೆಂಡತಿಗಾಗ್ಲಿ ಗಂಡಂಗಾಗ್ಲಿ ಮುಕ್ತವಾಗಿ ನಾನು ಈ ತರ ಹೇಳ್ಕೋಬೇಕು ಆ ತರದ ಒಂದು ಮನಸ್ಥಿತಿ ಬರೋದೇ ಇಲ್ಲ. ಅವಾಗ ಮತ್ತೆ ನಿಮ್ಮ ಜೀವನದಲ್ಲಿ ಯಾವತ್ತೂ ಆ ವ್ಯಕ್ತಿ ಬರೋದಿಲ್ಲ, ನೀವು ಯಾವತ್ತೂ ಪ್ರೀತಿ ಘಟಿಸೋದಿಲ್ಲ, ನೀವೊಂದು ದೊಡ್ಡ ಸಂಕಟದ ಸಮುದ್ರದಲ್ಲಿ ಬಿದ್ದ ಹಾಗೆ. ಅದಕ್ಕೆ ಯಾವಾಗೂ ಎದುರುಗಡೆ ಇರುವ ವ್ಯಕ್ತಿಯ ಭಾವನೆಯನ್ನ ಗೌರವಿಸಿ, ಅವ್ರನ್ನ ಪ್ರೀತಿಸಿ, ಹಾಗೆ ನಿಮ್ಮ ಭಾವನೆಗಳಿಗೆ ಸ ಪ್ರಾಮಾಣಿಕತೆಯ ಒಂದು ಶೃಂಗಾರ ಇರಲಿ. ಪ್ರಾಮಾಣಿಕತೆಯ ಶೃಂಗಾರ ಎಲ್ಲಿವರೆಗೆ ವ್ಯಕ್ತಿಗೆ ಮಾತಿನಲ್ಲಾಗ್ಲಿ ಕೃತಿಯಲ್ಲಾಗ್ಲಿ ಇರುತ್ತೋ ಅಲ್ಲಿವರೆಗೆ ಪ್ರೀತಿ ಮತ್ತೆ ಮತ್ತೆ ಪಲ್ಲವಿಸುತ್ತೆ. ಇದನ್ನ ನೆನ್ಪಿಟ್ಕೊಂಡು ಮಾಡಿ ನೋಡಿ, ಆಮೇಲೆ ಕಮೆಂಟಲ್ಲಿ ಹೇಳಿ. ಇದನ್ನ ನೋಡ್ತಾ ಇದ್ದ ಅನುಭವಿಗಳಿದ್ರೆ ಖಂಡಿತವಾಗಿಯೂ ಈ ಮಾತು ನಾನು ಹೇಳ್ತಾ ಇರೋದು ಸತ್ಯನ ಸುಳ್ಳು ಅಂತ ಪ್ರಮಾಣೀಕರಿಸಿ. ಸಿಗೋಣ ಹಾಗಿದ್ರೆ ಮುಂದಿನ ಸಂಚಿಕೆಯಲ್ಲಿ. ಪ್ರೀತಿಯಿಂದ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.